ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅಹಿಂದಾಗೆ ಜಾಕ್ಪಾಟ್ ಹೊಡೆದಿದೆ. ಅಹಿಂದ ವರ್ಗಕ್ಕೆ ಭಾರೀ ಗಿಫ್ಟ್ಗಳನ್ನು ನೀಡಿದ್ದಾರೆ.
ಬಜೆಟ್ ಗಾತ್ರ 4,09,549 ಕೋಟಿ.
ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ಎಂತ ಇದು? ಎಂತ ಬಜೆಟ್ ಇದು?
ಇದೊಂದು ರೀತಿ ಸಿದ್ದರಾಮಯ್ಯನವರು ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ
ಹಲಾಲ್ ಬಜೆಟ್.
ಓಲೈಕೆ ನೀತಿಯ ಮುಂದುವರಿಕೆಯಾಗಿದೆ.
ಯಾಕೆ ಮುಸ್ಲಿಂ ಬಾಂಧವ್ರನ್ನ ಇಷ್ಟು ದ್ವೇಷ ಮಾಡ್ತಾರೆ ಇವರು ಬಿಜೆಪಿಯವರು?
ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ.
ನನಗೆ ಅರ್ಥನೇ ಆಗಲ್ಲ, ಏನು ಹಿಂದೂ ಧರ್ಮ ಇವ್ರ ಅಪ್ಪನ ಮನೆ ಆಸ್ತಿನ?
ಅವ್ರು ಏನಾರ ಮಾಡ್ಕೊಳ್ಳಿ, ಅವ್ರು ಮಾಡ್ತಕ್ಕಂಥದ್ದೇ ಅದೇ, ಇನ್ನೇನು ಬೇರೆ ಏನು ಕಾಣಿಸೋದೇ ಇಲ್ಲ. ಮುಸ್ಲಿಮ್ರು ಒಂದೇನಾ, ಮಿಕ್ಕದ ಎಲ್ಲದಕ್ಕೂ ಕಾಣ್ತದಪ್ಪ.
ಬಜೆಟ್ ಸಿಎಂ ಸಿದ್ದರಾಮಯ್ಯರ 16ನೇ ದಾಖಲೆ ಬಜೆಟ್ ಮಂಡನೆಯಾಗಿದೆ. ಗ್ಯಾರಂಟಿ ಬಿಟ್ಟು ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಲಾಗಿದೆ. ಇನ್ನು ಅಲ್ಪಸಂಖ್ಯಾತರ ಏಳಿಗೆಗೆ ಆದ್ಯತೆ ಕೊಡಲಾಗಿದೆ. ಮುಸ್ಲಿಂ ಸಮುದಾಯಕ್ಕೂ ಹಲವು ಯೋಜನೆ ಘೋಷಣೆ ಮಾಡಲಾಗಿದೆ. ಆದರೆ ವಿಪಕ್ಷ ನಾಯಕರು ತೀವ್ರ ವಿರೋಧಿಸಿದ್ದ ಯೋಜನೆಯನ್ನೇ ಸರ್ಕಾರ ಘೋಷಣೆ ಮಾಡಿಬಿಟ್ಟಿದೆ. 2 ಕೋಟಿವರೆಗೆ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿರುವುದಕ್ಕೆ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ರಣಯುದ್ಧಕ್ಕೆ ಕಾರಣವಾಗ್ಬಿಟ್ಟಿದೆ. ವಾಗ್ಯುದ್ಧ ತಾರಕಕ್ಕೇರಿದೆ. ಗುತ್ತಿಗೆಯಲ್ಲಿ ಮುಸ್ಲಿಂ ಮೀಸಲಾತಿಗೆ ಬಿಜೆಪಿ ವಿರೋಧ. ಇದೊಂದು ಹಲಾಲ್ ಬಜೆಟ್ ಎಂದು ಬಿಜೆಪಿ ಬಣ್ಣನೆ.
ಅಲ್ಪಸಂಖ್ಯಾತ ಮಹಿಳೆಯರ ಉನ್ನತ
ಬಜೆಟ್ನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಜಾಕ್ಪಾಟ್ ಸಿಕ್ಕಿದೆ. ತೀವ್ರ ವಿರೋಧದ ನಡುವೆಯೂ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟೇ ಬಿಟ್ಟಿದೆ. 2 ಕೋಟಿವರೆಗೆ ಕಾಮಗಾರಿಗಳಲ್ಲಿ ಮೀಸಲಾತಿ ಘೋಷಣೆ ಮಾಡಿರುವುದಕ್ಕೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ. ಟ್ವೀಟ್ ಮೂಲಕ ಇದೊಂದು ಹಲಾಲ್ ಬಜೆಟ್ ಅಂತ ಬಣ್ಣಿಸಿ ಟೀಕೆ ಮಾಡಿದ್ರು. Bureau report, TV9.